ಇವತ್ತು ಜಿಲ್ಲಾ ಕಾಂಗ್ರೆಸ್ ಆಫೀಸಿಗೆ ನಾನು ಯಾವಾಗಲೂ ಯಾವ ಡಿಸ್ಟ್ರಿಕ್ಟಿಗೆ ಹೋದರೂ ಫಸ್ಟು ಜಿಲ್ಲಾ ಕಾಂಗ್ರೆಸ್ ಆಫೀಸಿಗೆ ವಿಸಿಟ್ ಮಾಡ್ತೀನಿ. ಮತ್ತು ಅಲ್ಲಿ ಎಲ್ಲ ನಮ್ಮ ಲೀಡ್ರುಗಳು, ಎಮ್ ಎಲ್ ಎಗಳು ಅವ್ರನ್ನೆಲ್ಲ ಮೀಟ್ ಮಾಡಿ ಅವ್ರದ್ದು ಒಟ್ಟಾರೆ ಅಭಿಪ್ರಾಯ ಏನಾದರೂ ಇದೆಯಾ ನಮ್ಮ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟು ಅದನ್ನು ತಿಳ್ಕೊಂಡು ಮತ್ತೆ ಈಗ ನಮ್ಮ ಜನಪ್ರತಿನಿಧಿಗಳ ಮೀಟಿಂಗಿಗೆ ಹೋಗಬೇಕಾಗಿದೆ, ಅದಕ್ಕೆ ಹೋಗ್ತೀನಿ. ನಾರ್ಮಲಿ ನಾನು ಮೀಟಿಂಗ್ ಆದಮೇಲೆ ಪ್ರೆಸ್ ಅವ್ರನ್ನ ಮೀಟ್ ಮಾಡ್ತಾಯಿದ್ದೆ. ಈಗ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ರು, ಇಲ್ಲ ಫಸ್ಟ್ ಇದನ್ನು ಮೀಟ್ ಮಾಡಿ ನಿಮ್ಮ ಒಂದು ಕೋರಿಕೆ ಮೇಲೆ ಇಲ್ಲಿ ಬಂದಿದ್ದೀವಿ. ಇದು ನಾವು ರಿವ್ಯೂ ಮೀಟಿಂಗ್ ಎಲ್ಲ ಕಡೆ ಮಾಡ್ತಾಯಿದ್ವಿ. ಮೊದಲು ನಾನು ಮೆಸ್ಕಾಂ ವ್ಯಾಪ್ತಿಯಲ್ಲಿ ಮಾಡ್ತಾಯಿದ್ದೆ. ಮೆಸ್ಕಾಂ ವ್ಯಾಪ್ತಿಯಲ್ಲಿ ಇಟ್ಬಿಟ್ರೆ ತುಂಬ ದೊಡ್ಡದಾಗ್ತದೆ, ಎಮ್ ಎಲ್ ಎಗಳು ಹೆಚ್ಚಿಗೆ ಬರ್ತಾರೆ, ಆಫೀಸರ್ಗಳು ತುಂಬ ಇರ್ತಾರೆ. ಅದಕ್ಕೆ ಡಿಸ್ಟ್ರಿಕ್ಟ್ ಆದರೆ ಆ ಲಿಮಿಟೆಡ್ ಆಗಿರ್ತದೆ. ಅವ್ರದ್ದು ಎಮ್ ಎಲ್ ಎಗಳದು, ಎಮ್ ಎಲ್ ಸಿಗಳು ಅಥವಾ ಲೋಕಸಭಾ ಸದಸ್ಯರು ಎಲ್ಲ ಅವರ ಅಭಿಪ್ರಾಯ ತಗೊಂಡು ಅಲ್ಲಿ ಆಫೀಸರ್ಗಳು ಇರ್ತಾರೆ, ಅದಕ್ಕೆ ಪರಿಹಾರ ಕಂಡುಹಿಡಿಯುವಂಥ ಕೆಲಸಗಳನ್ನು ಮಾಡ್ತಾಯಿದ್ವಿ. ಈಗಾಗಲೇ ನಾವು ಬೆಳಗ್ಗೆ ಇದಕ್ಕೆ ಬಾಗಲಕೋಟೆ ಹೋಗಿ ಈಗ ಬಿಜಾಪುರಕ್ಕೆ ಬಂದಿದ್ದೀವಿ. ಈಗ ಅದಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ನಾವು ಸಾಕಷ್ಟು ವಿಚಾರಗಳನ್ನ ನಾವು ಈಗಾಗಲೇ ನಮ್ಮ ಇಲಾಖೆಯಿಂದ ತಗೊಂಡಿದ್ದೀವಿ. ಈಗ ಕಳೆದ ವರ್ಷ ತಮ್ಗೆ ಗೊತ್ತಿದೆ, ನಮ್ಮ ಸರ್ಕಾರ ಬಂದ ಮೇಲೆ ಆಗ ಒಂದೇ ಸತಿ ಕರೆಂಟ್ ಎಲೆಕ್ಟ್ರಿಸಿಟಿ ಡಿಮ್ಯಾಂಡ್ ಜಾಸ್ತಿ ಆಯಿತು. ಸುಮಾರು ನಾಲ್ಕು ವರ್ಷಗಳ ಕಾಲ ಹೆಚ್ಚಿಗೆ ಡಿಮ್ಯಾಂಡ್ ಇರಲಿಲ್ಲ, ಹೆಚ್ಚಿಗೆ ಎಲೆಕ್ಟ್ರಿಸಿಟಿನ ಗ್ರಿಡ್ಡಿಗೆ ಸೇರಿಸಿರಲಿಲ್ಲ. ಯಾಕೆ ಕೋವಿಡ್ ಇತ್ತು, ಬೇರೆ ಬೇರೆ ಕಾರಣದಿಂದ. ಈಗ ನಮ್ಮ ಸರ್ಕಾರ ಬಂದ ಕೂಡಲೇ ಅದು ಡಿಮ್ಯಾಂಡ್ ಜಾಸ್ತಿ ಆಗಿಬಿಟ್ಟಿದೆ. ಈ ವರ್ಷವೂ ಜಾಸ್ತಿ ಆಗ್ತಾಯಿದೆ. ಕಳೆದ ವರ್ಷ ಬರಗಾಲ ಇದ್ದರೂ ಸಮೇತ ಯಾವುದೇ ಕರೆಂಟ್ ಕಟ್ಟನ್ನು ಮಾಡಿರಲಿಲ್ಲ. ಒಂದು ತಿಂಗಳು ಮಾತ್ರ ಇರಿಗೇಷನ್ ಅವರಿಗೆ ಏಳು ತಿಂಗಳು ಏಳು ಗಂಟೆ ಇದ್ದಿದ್ದು ಐದು ಗಂಟೆ ಮಾಡಿದ್ವಿ ಹೊರತು ಅದು ಸಮೇತ ಒಂದು ತಿಂಗಳಾದಮೇಲೆ ತೆಗೆದುಹಾಕಿದ್ವಿ. ಈ ವರ್ಷವೂ ಅಷ್ಟೇ. ಇನ್ನು ಈಗಾಗಲೇ ಹದಿನೇಳು ಸಾವಿರದ ಅಷ್ಟು ಡಿಮ್ಯಾಂಡು ಬಂದಿದೆ. ಆದರೂ ಅದಕ್ಕಿರೋ ವ್ಯವಸ್ಥೆ ಎಲ್ಲ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಸಮೇತ ಅದು ಹದಿನೆಂಟು ಹತ್ತೊಂಬತ್ತು ಆಗ್ಬೋದು, ನಾವು ಅಂದಾಜು ಹಾಕಿದ್ದೀವಿ, ಎಲ್ಲ ಮಾಡ್ತಾ ಇದ್ದೀವಿ. ಮತ್ತು ಬೇರೆ ಬೇರೆ ರೀತಿಯಲ್ಲಿ long term and short term ಇದು ತಗೊಳ್ತಾ ಇದ್ದೀವಿ. ಲಾಂಗ್ ಟರ್ಮ್ ಏನಂತ ಇಟ್ಬಿಟ್ರೆ ಪಂಪ್ ಸ್ಟೋರೇಜ್. ಪಂಪ್ ಸ್ಟೋರೇಜ್ ಅಂತ ಇಟ್ಬಿಟ್ರೆ ಅದು ಕೆಲವರಿಗೆ ಕಲ್ಪನೆ ಇಲ್ಲ ಏನೋ ಹೇಳ್ತಾ ಇದ್ದಾರೆ. ಈಗ ನಮ್ಮ ಎಕ್ಸ್ ಎಕ್ಸಾಂಪಲ್ ಶರಾವತಿ, ಶರಾವತಿಯಲ್ಲಿ ಡ್ಯಾಮ್ ಇದೆ. ಅಲ್ಲಿಂದ ನಾವು ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡಿದ್ಮೇಲೆ ನೀರು ಕೆಳಗಡೆ ಹೋಗ್ತದೆ. ಆ ನೀರನ್ನ ಮತ್ತೆ ಡೇ ಟೈಮ್ ನಮಗೆ ಸೋಲಾರ್ ಬೇಕಾದಷ್ಟು ಇದೆ, ಆ ಸೋಲಾರ್ ಯೂಸ್ ಮಾಡಿ ಮತ್ತೆ ಪಂಪ್ ಮಾಡಿ ಮತ್ತು ತ್ರೀ ಫೈವ್ ಮಿನಿಟ್ಸಲ್ಲಿ ನಾವು ಮತ್ತೆ ಈ ಎಲೆಕ್ಟ್ರಿಸಿಟಿ ಪ್ರೊಡ್ಯೂಸ್ ಮಾಡ್ಬೋದು. ಈಗ ಶರಾವತಿ ಉತ್ಪಾದನೆ ಉತ್ಪಾದನೆ ಆಗೋದು ಪ್ರೊಡ್ಯೂಸ್ ಆಗ್ತಾ ಇರೋದು ಸಾವಿರ ಮೆಗಾವಾಟ್. ಬಹುಶಃ ಸೊ ಪಂಪ್ ಸ್ಟೋರೇಜ್ ಆದಮೇಲೆ ಮೂರು ಸಾವಿರ ಮೆಗಾವಾಟ್, ಈಗ ಇರುವ ಸಾವಿರ ಮೆಗಾವಾಟಿಗೆ ಎರಡು ಸಾವಿರ ಸೇರಿಸಿ ಮೂರು ಸಾವಿರ ಮೆಗಾವಾಟಷ್ಟು ಪ್ರೊಡ್ಯೂಸ್ ಮಾಡೋದು ಎರಡು ಸಾವಿರ. ಅದರಿಂದ ಹೆಚ್ಚಿಗೆ ನಾವು ಲ್ಯಾಂಡ್ ಸಮೇತ ಏನೂ ಇದಿಲ್ಲ. ಅಲ್ಲಿ ಫಾರೆಸ್ಟ್ ಅವರು ಹೇಳ್ತಾರೆ ಬರೀ ಆ ಪೈಪ್ಲೈನ್ ಹಾಕಲಿಕ್ಕೆ ಪೈಪ್ಲೈನ್ ಹಾಕಲಿಕ್ಕೆ ಮಾತ್ರ ಲ್ಯಾಂಡ್ ಬೇಕಾಗಿದೆ. ಕೆಳಗಡೆಯಿಂದ ನೀರು ಪ ಮತ್ತು ಒಂದು ಸಣ್ಣ ಪವರ್ ಪವರ್ ಹೌಸು ಮಾಡ್ತೀವಿ. ಬಾಕಿ ಎಲ್ಲ ಎಕ್ಸಿಸ್ಟಿಂಗ್ ಇನ್ಫ್ರಾಸ್ಟ್ರಕ್ಚರ್ ಯೂಸ್ ಮಾಡ್ತೀವಿ. ಅದಕ್ಕಿರೋದು ನಾವು ಈಗಾಗಲೇ ಎಲ್ಲ ಇದು ಮಾಡಿದ್ವಿ. ಅದು ನಾವು ಹೇಳಿದ ಕೂಡಲೇ ಕೊಡೋದಿಲ್ಲ ಅದು. ಅಲ್ಲಿಂದ ನಮ್ಮ state level wild life board ಇದೆ ಮತ್ತು ಸೆಂಟ್ರಲ್ ವೈಲ್ಡ್ ಲೈಫ್ ಬೋರ್ಡ್ ಇದೆ. ಅವರು ಕ್ಲಿಯರೆನ್ಸ್ ಮಾಡಿದ ಮೇಲೆ ನಾವು ಅದನ್ನು ತಗೊಳ್ಲಿಕ್ಕಾಗ್ತದೆ. ಬಟ್ ಕ್ಲಿಯರೆನ್ಸ್ ಕೊಡ್ತಾರೆ ನಮಗೆ ನಮಗಿದೆ. ಅದೇ ರೀತಿಯಲ್ಲಿ ಈಗ ಸೋಲಾರು, ಸಾಕಷ್ಟು ಸೋಲಾರು ನಾವು ಇದು ಮಾಡ್ತಾ ಇದ್ವಿ. ಆ ಸೋಲಾರು ಈಗ ನಮಗೆ ಎಕ್ಸಾಂಪಲ್ ಹೇಳಿದ್ರೆ ಪಾವಗಡದಲ್ಲಿ ಎರಡು ಸಾವಿರ ಮೆಗಾವಾಟು ನಾವು ಸೋಲಾರ್ನ ಉತ್ಪಾದನೆ ಮಾಡ್ತಾ ಇದ್ವಿ. ಈಗ ಮೊನ್ನೆ ನಾವು ಹೋದಾಗ ಅಲ್ಲಿ ಮತ್ತೆ ಇನ್ನು ಎರಡು ಸಾವಿರ ಮಾಡಲಿಕ್ಕೆ ಜಾಗ ಕೊಡ್ತಿದ್ರು ರೈತರೇ. ಯಾಕೆ ರೈತರು ಸರ್ಕಾರ ಸೇರಿ ಮಾಡ್ತಾ ಇದ್ರು. ಅವರೇ ಅವರ ಲ್ಯಾಂಡನ್ನು ಲೀಸಿಗೆ ಕೊಡ್ಲಿಕ್ಕೆ ಮುಂದೆ ಬಂದಿದ್ದಾರೆ. ಈಗಾಗಲೇ ಎರಡು ಸಾವಿರ, ಇನ್ನೊಂದು ಅಡಿಷನ್ ಹತ್ತು ಸಾವಿರ ಎಕರೆ ಕೊಡಲಿಕ್ಕೆ ಬಂದಿದ್ದಾರೆ. ಅಲ್ಲಿ ಸಮೇತ ನಮಗೆ ಡಿಮ್ಯಾಂಡ್ ಇರೋದು ರಾತ್ರಿ ಹೊತ್ತು ಮತ್ತು ಎರ್ಲಿ ಮಾರ್ನಿಂಗ್. ಹಗಲು ಹೊತ್ತು ನಮಗೆ ಸೋಲಾರ್ ಇದೆ, ವಿಂಡ್ ಇದೆ, ಬೇಕಾದಷ್ಟು ಬಂದುಬಿಡ್ತದೆ. ಅದಕ್ಕೆ ನಾವು ಎರ್ಲಿ ಮಾರ್ನಿಂಗ್ ಡಿಮ್ಯಾಂಡಿಗೋಸ್ಕರವಾಗಿ ಈ ಪೀಕ್ ಅವರ್ಸ್ ಏನಿದೆ ಅದಕ್ಕೆ ನಾವು ಈ ಪಂಪ್ ಸ್ಟೋರೇಜ್ ಮಾಡ್ತಾ ಇದ್ವಿ. ಪ್ಲಸ್ಸು ಪಾವಗಡದಲ್ಲಿ ಒಂದು ಎರಡು ಸಾವಿರ ಮೆಗಾವಾಟ್ ಬ್ಯಾಟ್ರಿ ನಾವು ಇದು ಈಗಾಗಲೇ ಪ್ರಪೋಸ್ ಮಾಡಿ ಮಾಡಬೇಕಂತಿದ್ದೀವಿ. ಹಗಲು ಹೊತ್ತು ಅಲ್ಲಿ ಏನು ಪ್ರೊಡ್ಯೂಸ್ ಮಾಡ್ತೀವಿ ಬ್ಯಾಟ್ರಿಲಿ ಸ್ಟೋರ್ ಮಾಡಿ ಅಲ್ಲಿ ನಮಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.